ನನ್ಗೆಲ್ಲೋದ್ರೂ ಮನ್ಸಿಗೆ ಸಮಾಧಾನ ಅನ್ನೋದೇ ಇಲ್ಲ ನೋಡಿ. ನನ್ನ ಮಾರುತಿ ಹತ್ರ ಹೋಗಿ ನನ್ನ ಕಷ್ಟ ಹೇಳ್ಕೆಂದ್ರೆ ಮಾತ್ರ ನನ್ನ ಮನ್ಸಿಗೆ ಸಮಾಧಾನ, ನೆಮ್ಮದಿ. ನಿನ್ನಂತೆ ನಾನಾಗಲಾರೆ, ಏನು ಮಾಡಲಿ ಹನುಮ, ನಿನ್ನಂತಾಗದೆ ನನ್ನವನಾಗನಿ ನಿನ್ನ ಪ್ರಭು ಶ್ರೀರಾಮ, ನನ್ನ ಪ್ರಭು ಶ್ರೀರಾಮ. ಎಟುಕದ ಹಣ್ಣನು ನಾ ತರಲಾರೆ ಮೇಲಕ್ಕೆಗರೆ ಹನುಮ, ಸೂರ್ಯನ ಹಿಡಿಯುವ ಸಾಹಸ ಕೇಳಿದರೆ ಆ ಕ್ಷಣ ನಾ ನಿರ್ನಾಮ, ಆ ಕ್ಷಣ ನಾ ನಿರ್ನಾಮ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶಿವ ಶಿವ ಭಗವಂತ ಕಾಪಾಡಪ್ಪ, ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡು ತಂದೆ. ಯಾವ ಕೆಟ್ಟ ಕಣ್ಣು ಕೆಟ್ಟ ದೃಷ್ಟಿ ನನ್ನ ಮೇಲಾಗ್ಲಿ ನನ್ನ ಮನೆಯವ್ರ ಮೇಲಾಗ್ಲಿ ಬೀಳ್ದಿರ ಕಾಪಾಡ್ಕೆಂಬ ತಂದೆ.
ಜೈ ಮಾರುತಿ, ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡು ತಂದೆ. ಯಾವ ದುಷ್ಟ ಶಕ್ತಿ ಕನಸಿನಲ್ಲಿ ಬಂದು ಕಾಟ ಕೊಡದೆ ಇರೋ ಹಾಗೆ ನೋಡ್ಕೊ ತಂದೆ. ವಿದ್ಯಾ ಬುದ್ಧಿ ತಲೆಗೆ ಅಂತ ಆಶೀರ್ವಾದ ಮಾಡು ಮಾರುತಿ. ಶಿವ ಶಿವ ಭಗವಂತ ಮಾರುತಿ, ನಮ್ಮ ಮನೆ ಪಕ್ಕದಲ್ಲಿ ಇದೆಯಾ ಅಂತ ನಿನ್ನ ಅಗಾಧವಾಗಿ ನಂಬಿದ್ದೀನಿ. ನಾನು ಈ ಸತಿ ಎಕ್ಸಾಮಲ್ಲಿ ಫಸ್ಟ್ ಕ್ಲಾಸಾಗಿ ಪಾಸ್ ಆಗಲಿ ಅಂತ ಆಶೀರ್ವಾದ ಮಾಡು. ಹಾಗೆ ನನಗೆ ಓದೋಕೆ ಮನಸ್ಸು ಬರೋ ಥರ ನಿನ್ನ ಆಶೀರ್ವಾದ ಇರಲಿ ಯಾವಾಗಲೂ.
ಅಬ್ಬಬ್ಬಬ್ಬ, ಇಷ್ಟವರೆಗೂ ಎದ್ದು ಮನೆ ಸ್ವಚ್ಛತೆ, ಸ್ನಾನ, ಪೂಜೆ, ಗುಡಿ ಗುಂಡಾರ ಅನ್ನೋದಕ್ಕೆ ಹೊಟ್ಟೆ ಹುಳ ಎಲ್ಲ ಓಡಾಡಿ ಸತ್ತೊಂಟವು. ಲಗು ಲಗು ಏನಾರು ತಿಂತೀನಿ ಹೊಟ್ಟಿಗೆ. ನೋಡ್ರಿ, ಎಲ್ರಿಗೂ ನಾನು ಇಲ್ಲೇ ಬಾಯ್ ಬಾಯ್ ಹೇಳಾಕತ್ತೀನಿ. ಯಾಕಂದ್ರೆ ನನ್ಗೆ ಹೊಟ್ಟಿ ಬರೋಬ್ಬರಿ ಹಸ್ತತ್ರಿ ಮತ್ತು ಹುಳ ಹುಳೆಲ್ಲ ಓಡಾಡಕತ್ತವು. ಅಂಥದ್ರಾಗ ನಾನು ಊಟ ಮಾಡೋದು ನೋಡಿ ನೀವು ಹೊಟ್ನಾವ್ ಏನಾರ ಹಚ್ಚಿದ್ರೆ ಮೊದ್ಲ ನನ್ನ ಹೊಟ್ಟೆ ಸಾಯಂಗಾಗೈತಿ, ಹುಳ ಎಲ್ಲ ಸತ್ತೋಗಿ. ಮತ್ತು ನೀವೇನಾರ ಹೊಟ್ನಾವ್ ಹಚ್ಚಿದ್ರೆ ಇನ್ನೂ ತ್ರಾಸ ಆಕತ್ರಿ. ಅದಕ್ಕನ ನೆಕ್ಸ್ಟ್ ವೀಡಿಯೋ ಮಾಡೋಕೆ ಕಷ್ಟ ಆಕತ್ರಿ. ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ಸಿಗನ್ರಿ. ನಾನು ಇಲ್ಲಿಗೆ ಬಾಯ್ ಬಾಯ್ ಹೇಳಾಕತ್ತೇನ್ರಿ. Thanks ರೀ ಇಷ್ಟವರೆಗೂ ವಾಚ್ ಮಾಡಿದ್ಕೆ. ಬಾಯ್ ಬಾಯ್ ರೀ. ಮತ್ತು ಇನ್ನೊಂದು ಮರ್ತು ಬಿಟ್ರೆ, ನನ್ನ ವಿಡಿಯೋ ಸ್ವಲ್ಪನಾದ್ರೂ ನಿಮ್ಗೆ ಇಷ್ಟ ಆಗಕತ್ತೈತಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್ ಮಾಡಿ ಸಪೋರ್ಟ್ ಮಾಡ್ರಿ, ಸರಿನಾ? ಮತ್ತೆ ಸಿಗಣ್ರಿ.